ಶ್ರೀ ಮಹಾಗಣಾಧಿಪತಯೇ ನಮಃ. ಗುರುಭ್ಯೋ ನಮಃ. ನಮಸ್ಕಾರ. ನಾನು ಕ್ರಿಸ್ಟಲ್ಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ಸೊ ಇವತ್ತು ಕ್ರಿಸ್ಟಲ್ಗಳ ಬಗ್ಗೆನೇ ಹೇಳಕ್ ಬಂದಿದ್ದೀನಿ. ಕ್ರಿಸ್ಟಲ್ಗಳು ನಾನು ಯಾವಾಗಲೂ ಹೇಳೋ ರೀತಿ ಅವು ಭೂಮಿಯಲ್ಲಿ ಸಿಗುವಂತಹ ವಸ್ತುಗಳು. ಭೂಮಿಯ ಒಂದು ಪ್ರೆಷರ್, ಭೂಮಿಯಲ್ಲಿ ಕ್ರಿಯೇಟ್ ಆಗುವಂಥ ಪ್ರೆಸ್ ಪ್ರೆಷರ್ ಮತ್ತು ಒಂದು ಹೀಟಿಂದಾಗಿ ಈ ಕ್ರಿಸ್ಟಲ್ಗಳು ಕೆಲವು ಬಾರಿ ಹೊರಗಡೆ ಬರ್ತವೆ. ಅವನ್ನ ನಾವು ನಮ್ಮ ಉಪಯೋಗಕ್ಕಾಗಿ ಉಪಯೋಗಿಸ್ಕೊಳ್ಬಹುದು ಅಂತ, ನಮ್ಮ ವೆಲ್ ಬೀಯಿಂಗಾಗಿ, ನಮ್ಮ ಒಂದು ಪ್ರೊಟೆಕ್ಷನ್ಗಾಗಿ, ನಮಗೊಂದು ಶುಭವನ್ನು ತಂದುಕೊಡುವಂತಹ ಕಲ್ಲುಗಳು ಇವಾಗಿರ್ತವೆ. ಇವತ್ತು ನಾನು serpentine ಅನ್ನುವಂತಹ ಒಂದು ಬ್ರೇಸ್ಲೆಟ್ ಅಥವಾ ಈ ಸ್ಟೋನ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಇದು ಎಷ್ಟು ಶಕ್ತಿಶಾಲಿ ಗೊತ್ತಾ? ಇದನ್ನ ಇದು ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೇನೆ ನಿಮ್ಮಲ್ಲಿ ನಿಮ್ಮ ಬಾಡಿಯನ್ನ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ. ನಿಮ್ಮ ಬ ದೇಹದಲ್ಲಿರುವಂತಹ ಕಲ್ಮಶಗಳ ನಿವಾರಣೆಗೆ ಇದು ಸಹಾಯ ಮಾಡುತ್ತೆ. ಹಾಗೇನೆ ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ರೆ ಅದನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೇನೆ ನಿಮಗೆ ಹಣದ ಅವಶ್ಯಕತೆ ಇದೆಯಾ, ಅದನ್ನೇ ಕೊಡೋಕ್ಕೆ ಕೂಡ ಇದು ನಿಮಗೆ ಸಪೋರ್ಟಿವ್ ಆಗಿರುವಂತಹ ತುಂಬ ಒಂದು ಹೈಯೆಸ್ಟ್ ಎನರ್ಜಿಯನ್ನು ಕೊಡುವಂತಹ ಇದು. ಇದನ್ನು ನಾವು ಚಕ್ರ ಬ್ಯಾಲೆನ್ಸಿಂಗ್ ಅಂತ ನೋಡುವಾಗ ನಮ್ಮಲ್ಲಿರುವಂತಹ ಕುಂಡಲಿನಿ ಶಕ್ತಿಯನ್ನ ಎಬ್ಬಿಸುವಂತಹ ಪ್ರೋಸೆಸ್ನಲ್ಲಿ serpentine ಅನ್ನುವಂತಹ ಸ್ಟೋನ್ನ ಉಪಯೋಗಿಸುವಂಥದ್ದು ಅಂತ. ಇಂತಹ ಬ್ರೇಸ್ಲೆಟ್ ಏನಾದರೂ ನಿಮಗೆ ಬೇಕಾದರೆ ನಾನೇ ನನ್ನ ಕೈಯಾರೆ ತಯಾರಿಸಿದಂತಹ ಬ್ರೇಸ್ಲೆಟ್ಸು ಎನರ್ಜೈಸ್ ಮಾಡಿ ಇವಕ್ಕೆ ಶಕ್ತಿ ತುಂಬಿ ನಿಮಗೆ ಇದನ್ನು ಕಳಿಸ್ಕೊಡಲಾಗತ್ತೆ. ನೀವು ಈ ಬ್ರೇಸ್ಲೆಟ್ ಬೇಕು ಅಂದರೆ ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಡಯಲ್ ಮಾಡಿ.